ನಾವೆಲ್ಲರೂ ದೇವರಲ್ಲಿ ಭೇದ ಬೇಡ, ಗುರುವಿನಲ್ಲಿ ಭೇದ ಬೇಡ ಅನ್ನುವಂಥ ಭಾವನೆಗಳನ್ನು ಕಟ್ಟಿಕೊಂಡು ಈ ನಾಡಿನಲ್ಲಿ ಜೀವನವನ್ನು ತೆಗೆದ್ರೆ ಈ ನಾಡಿನ ಮಣ್ಣಿನ ಋಣವನ್ನು ತೀರಿಸಿದಂತಾಗುತ್ತದೆ ಅನ್ನುವಂಥ ಮಾತನ್ನು ಹೇಳಿ ಒಂದು ಅದರ ಬಗ್ಗೆ ಒಂದು ಹಾಡನ್ನು ಹಾಡೋಣ. ಬಹಳ ವಿದ್ವಾಂಸರು ಇದ್ರಿಗೆ ಕುಂತಿದ್ದಾರೆ, ಎಲ್ಲಾ ಕಲಿತ ವಿದ್ವಾಂಸರು ಕುಂತಿದ್ದಾರೆ, ಹೌದಲ್ರಿ? ಬಹಳ ಸಂತೋಷ. ಆ ಬಾರಿಸ್ತೀರಲ್ರಿಪ್ಪ. ಆ ಕುಲ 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 ಎಂದು ಹೊಡೆದಾಡು ಜನರೆಲ್ಲ ಕುಲದ ನಲಿಯ ತಿಳಿದಿಲ್ಲ ನಮಗಾಯ.
ಕುಲ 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 ಎಂದು ಹೊಡೆದಾಡು ಜನರನ್ನ ಕುಲದ ನೆಲೆಯ ತಿಳಿದಿಲ್ಲ ನಮಗ.
ಏ ಕುಲ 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 ಎಂದು ಹೊಡೆದಾಡು ಜನರೆಲ್ಲ ಕುಲದ ನಲಿಯ ತಿಳಿದಿಲ್ಲ ನಮಗಾಯ.
ಕುಲ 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 ಎಂದು ಹೊಡೆದಾಡು ಜನರನ್ನ ಕುಲದ ನೆಲೆಯ ತಿಳಿದಿಲ್ಲ ನಮಗ.
ಏ ಹೊಲಸು ಮೊಸದ ಹುತ್ತ ಎಲಬಿನ ಅಂದರ ಮಲಮೂತ್ರದೊಳಗಿದ್ದ ಶರೀರವಿದೋಯ.
ಹೊಲಸು ಮೋಸದ ಉತ್ತ ಎಲಬಿನ ಅಂದರ ಮಲಮೂತ್ರದೊಳಗಿದ್ದ ಶರೀರವಿದು.
ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವ್ಯಾತಕರಂದು ಸರ್ವಜ್ಞರಾಯ.
ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕ ಕುಲವ್ಯಾತಕ ಬೇಕು ಸರ್ವಜ್ಞ.
ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವ್ಯಾತಕರಂದು ಸರ್ವಜ್ಞರಾಯ.
ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕ ಕುಲವ್ಯಾತಕ ಬೇಕು ಸರ್ವಜ್ಞ.
ಆ
ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕ ಕುಲವ್ಯಾತಕ ಬೇಕು ಸರ್ವಜ್ಞನ.
ಏ ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ ಮುಟ್ಟ ಬೇಡವ ಎಲ್ಲಿ ಹುಟ್ಟಿದ ನಾಯೇ.
ಮುಟ್ಟಿನ ಒಲೆಯಲ್ಲಿ ಹುಟ್ಟಿದು ಜಗವೆಲ್ಲ ಮುಟ್ಟಬೇಡವ ಎಲ್ಲಿ ಹುಟ್ಟಿದನ.
ಏ ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ ಮುಟ್ಟ ಬೇಡವ ಎಲ್ಲಿ ಹುಟ್ಟಿದ ನಾಯೇ.
ಮುಟ್ಟಿನ ಒಲೆಯಲ್ಲಿ ಹುಟ್ಟಿದು ಜಗವೆಲ್ಲ ಮುಟ್ಟಬೇಡವ ಎಲ್ಲಿ ಹುಟ್ಟಿದನ.
ಏ ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ.
ಏ ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ.
ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ.
ಏ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ, ತಮ್ಮ ಸುನಗರ್ ಮಾನ್ಯನ ಸುಣ್ಣ ತಂದ ಮಣಿ ಸರ್ಜವ್ರಿ.
ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ, ತಮ್ಮ ಸುಣಗಾರ ಮನೆ ಸುಣ್ಣ ತಂದ ಮನಿ ಸಾರ್ತೇವ್ರಿ.
ಏ ಸುನಗರ್ ಮಾನ್ಯನ ಸುಣ್ಣ ತಂದ ಮಣಿ ಸರ್ಜವ್ರಿ, ತಮ್ಮ ಒಡ್ಡರ್ ಮಾನನ್ ಒಳ್ಳ ತಂದ ಇಂಡಿಯಲ್ಲೇವ್ರಿ.
ಸುನಗಾರ ಮನ್ಯಾನ ಸುಣ್ಣ ತಂದ ಮನಿ ಸಾರ್ತೇವ್ರಿ ತಮ್ಮ, ಒಡ್ಡರ ಮನ್ಯಾನ ಒಳ್ಳ ತಂದ ಹಿಂಡಿ ಎರ್ದೇವ್ರಿ.
ಏ ಒಡ್ಡರ್ ಮನರ್ ಒಳ್ಳ ತಂದ ಹಿಂಡಿ ಎರ್ದೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡ್ಯವ್ರಿ.
ಒಡ್ಡರ ಮನ್ಯಾನ ಒಳ್ಳ ತಂದ ಹಿಂಡಿ ಎರ್ದೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರಂದು ಶೀಲ ಮಾಡೇವ್ರಿ.
ಏ ಕುಂಬಾರ ಮಾಡಿದ ಗಡಿಗೆ ತಂದ ಅಡಿಗೆ ಮಾಡ್ಯವ್ರಿ ತಮ್ಮ, ಬಡಿಗರ್ ಮಾಡಿದ ಕೋಮಡಿಯಾಗ ರೊಟ್ಟಿ ಮಾಡ್ಯವ್ರಿ.
ಕುಂಬಾರ ಮಾಡಿದ ಗಡಿಗೆ ತಂದ ಅಡಿಗೆ ಮಾಡೇವ್ರಿ ತಮ್ಮ, ಬಡಿಗ್ಯಾರ ಮಾಡಿದ ಕೋಮಣಿಗ್ಯಾಗ ರೊಟ್ಟಿ ಮಾಡೇವ್ರಿ.
ಏ ಬಡಿಗರ್ ಮಾಡಿದ ಕೋಮಡಿಯಾಗ ರೊಟ್ಟಿ ಮಾಡ್ಯವ್ರಿ ತಮ್ಮ, ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ.
ಬಡಿಗ್ಯಾರ ಮಾಡಿದ ಕೋಮಣಿಗ್ಯಾಗ ರೊಟ್ಟಿ ಮಾಡೇವ್ರಿ ತಮ್ಮ, ಕಂಬರ್ ಮಾಡಿ ತೆವಿ ಮ್ಯಾಲ ರೊಟ್ಟಿ ಸುಡ್ತೇವ್ರಿ.
ಏ ಕಂಬರ್ ಮಾಡಿ ತೆವಿ ಮೇಲೆ ರೊಟ್ಟಿ ಸುಡ್ತೇವ್ರಿ ತಮ್ಮ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರಿ.
ಕಂಬರ್ ಮಾಡಿ ತೆವಿ ಮ್ಯಾಲ ರೊಟ್ಟಿ ಸುಡ್ತೇವ್ರಿ ತಮ್ಮ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕೇವ್ರಿ.
ಏ ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರಿ ನೋಡೋಣ. ಆಹಾ.
ಅಲ್ರಿ ಸರ, ಮ್ಯಾದರ್ ತಟ್ಟಿ ಮಾಡಿಕೊಳ್ಳೋದು ರೊಟ್ಟಿ ಹಾಕುದ್ರಾಗ.
ಏನಂದ್ರಿ, ಈಗೆಲ್ಲ ಆಧುನಿಕ ಕಾಲದಲ್ಲಿ ಪಾತ್ರಿಗಳು ಬಂದಿದ್ದಾವು. ಮೊದಲ ಮ್ಯಾದಾರ್ ಮಾಡಿದ ತಟ್ಟಿ ಒಳಗೆ ರೊಟ್ಟಿ ಹಾಕಿ ಆ ರೊಟ್ಟಿ ಕೆರಿಸಿಯನ್ನು ನೆಲುವಿನ ಮೇಲೆ ಇಡ್ತಿದ್ರು. ಆ ನೆಲವು ಯಾರು ಮಾಡ್ಯಾರ ಅನ್ನೋದು ಅವರು ನಮಗಿಲ್ಲ. ಕುಂಚಿಕೊರ ಮಾಡಿದ ನೆಲುವಿನ ಮೇಲೆ ಈ ತಟ್ಟಿ ರೊಟ್ಟಿಯನ್ನು ಇಡ್ತಿದ್ರು, ಹೌದಲ್ರಿ? ಆ ತಟ್ಟಿ ರೊಟ್ಟಿ, ಹಾಲಿನ ಗಡಿಗೆ, ಮೊಸರಿನ ಗಡಿಗೆ, ರೊಟ್ಟಿ ಕೆರಿಸಿ ಎಲ್ಲ ಕುಂಚಿಕೊರ ಮಾಡಿದ ನೆಲುವಿನ ಮೇಲೆ, ಹೌದಲ್ಲ? ಅಂತ ನೆಲವನ್ನ ಯಾರು ಮಾಡ್ಯಾರ ಅನ್ನೋದನ್ನ ನಾವು ಅರಿವಿಲ್ಲದಾಗೆ ಮನುಷ್ಯಗೆ ಬಂದಂತ ಜೀವನವನ್ನ ತೆಗೆದ್ರೆ ಈ ದೇಶದಲ್ಲಿ ಜನ್ಮ ತಾಳಿ ಬಂದಿದ್ದು ಸಾರ್ಥಕ ಆಗದಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಬೇಕಾಗತ್ತೆ. ಇದು ಭಾರತ ದೇಶ, ಇದು ಭಾವೈಕ್ಯತೆ ರಾಷ್ಟ್ರ ಅನ್ನೋದ್ರ ಬಗ್ಗೆ ನಮ್ಮ ಅಂತರಾತ್ಮದಲ್ಲಿ ತರಬೇಕಾಗೈತಿ. ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅವರು, ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ನಾವು ಉಲ್ಲಂಘನೆ ಮಾಡದೆ ನಾವು ಈ ಜೀವನವನ್ನ ತೆಗೆದ್ರೆ ಇವತ್ತು ಭಾರತದೊಳಗೆ ಜನ್ಮ ತಾಳಿ ಬಂದಿದ್ದು ಸಾರ್ಥಕ ಆಗ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ಬೇಕು, ಹೌದಲ್ರಿಪ್ಪ? ನೆಲಿನ ಮೇಲೆ ಹಾಲಿನ ಗಡಿಗೆ ಈಡಾಕತ್ತೇವ್ರಿ ತಮ್ಮ, ಯಪ್ಪ ಹಾಕಿ ಬೆನ್ನಿ ಕಡದ ತೆಗಕತ್ತೇವ್ರಿ.
ಏ ನೆಲವಿನ ಮೇಲೆ ಹಾಲಿನ ಗಡಿಗೆ ಈಡಾಕತ್ತೇವ್ರಿ ತಮ್ಮ, ಯಪ್ಪ ಹಾಕಿ ಬೆನ್ನಿ ನಾವು ತೆಗ್ಯಾಕತ್ತೇವ್ರಿ.
ಏ ಯಪ್ಪ ಹಾಕಿ ಬೆನ್ನಿ ಕಡದ ತೆಗಕತ್ತೇವ್ರಿ ತಮ್ಮ, ಬೆನ್ನಿ ಕಾಸಿ ಎಣ್ಣಿ ಬತ್ತಿ ಎತ್ತಾಕತ್ತೇವ್ರಿ.
ಏ ಯಪ್ಪ ಹಾಕಿ ಬೆನ್ನಿ ನಾವು ತೆಗ್ಯಾಕತ್ತೇವ್ರಿ ತಮ್ಮ, ಬೆನ್ನಿ ಕಾಸಿ ಎಣ್ಣಿ ಬತ್ತಿ ಹಚ್ಚಾಕತ್ತೇವ್ರಿ.
ಏ ಬೆನ್ನಿ ಕಾಸಿ ಎಣ್ಣಿ ಬತ್ತಿ ಎತ್ತಾಕತ್ತೇವ್ರಿ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ.
ಬೆನ್ನಿ ಕಾಸಿ ಎಣ್ಣಿ ಬತ್ತಿ ಹಚ್ಚಾಕತ್ತೇವ್ರಿ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ.
ಏ ಕೆಲಸ ಮುಂದೆ ಡೊಗ್ಗಿ ನಾವು ತಲಿ ಬಳಸೇವ್ರಿ ತಮ್ಮ, ಚಿಪ್ಕ್ಯಾರೊಳದ ಅಂಗಿ ತೊಟ್ಟ ದೇವರಿಗೆ ಹೋಗ್ತೇವ್ರಿ.
ಏ ಕೆಲ್ಸದ ಮುಂದ ಡಗ್ಗಿ ನಾವು ತಲಿ ಬೋತೇವ್ರಿ ತಮ್ಮ, ತಿಪ್ಗ್ಯಾರಲ್ದ ಅಂಗಿ ತೊಟ್ಟ ದೇವ್ರಿಗೆ
ಏ ಕೆಲ್ಸ್ಯಾರ ಮುಂದ ಡೊಗ್ಗಿ ನಾವು ತಲಿ ಬೋಳ್ಸೇವಿ ನೋಡೋಣ. ಹಾ.
ಅಲ್ರಿ ಸರ, ಒಂದ್ ಪ್ರಶ್ನೆ ಐತಿ ಇಲ್ಲಿ.
ಎರಡು ಜೋಡಿ ರೆಡಿ ಆದವು. ಹೆಂಡತಿ ಹೊತ್ಕೊಂಡು ಹೋಗೋ ಸ್ಪರ್ಧೆ ಆಯ್ತು. ಸಿದ್ಲಿಂಗ ತಿಪ್ಪ ಇಬ್ಬರು ರೆಡಿ ಆದ್ರು. ಎಲ್ಲರೂ ಏಕ ಪಾಳ್ಯಕ್ಕೆ ನಿಂತರು.
ಕೆಲ್ಸಾರ್ ಏರ್ ಕರ್ತ ನಮ್ ಕೂದ್ಲ ನುಣ್ಣಗ ಕಟ್ ಮಾಡದಿದ್ರ ನಮ್ ಕೂದ್ಲು ಎಲ್ಲಿಗೆ ಬರ್ತಿದ್ವು ಅನ್ನೋದು ವಿಚಾರ ಮಾಡ.
ಹೌದಲ್ರಿ? ಒಂದ್ ವೇಳೆ ಕೆಲಸ್ಯಾರ ನಮ್ಮ ಕೂದಲವನ್ನ ನುಣ್ಣಗ ಕತ್ತರಿಸ್ಲಿಲ್ಲ ಅಂದ್ರೆ ಈ ಕೂದಲು ಎಲ್ಲಿಗೆ ಬರ್ತಿದ್ದು ಅನ್ನೋ ಪ್ರಶ್ನೆ ಇದು ಕರೆಕ್ಟ್ ಐತಿ. ಒಂದ್ ವೇಳೆ ಕುಲಿಚಾರು ಹುಟ್ಟಿದಿಂದ ಹುಡುಗನ ಹಂಗ ಬಿಟ್ಟಿದ್ರೆ ಅವನ ಕೂದಲು ಎಲ್ಲಿಗೆ ಬರ್ತಿದ್ದು ಅನ್ನುವಂಥ ಪ್ರಶ್ನೆ ಕರೆಕ್ಟ್ ಐತಿ. ಆ ಕೂದಲನ್ನ ಕಲಿಸಾರು ಕಟ್ ಮಾಡದಿದ್ರೆ ಆ ಕೂದಲು ಎಲ್ಲಿಗೆ ಬರ್ತಿದ್ದಪ್ಪ ಅಂತಂದ್ರೆ ಈ ಮೂಗಿನ ಹೊಳ್ಳಿ ಮುಂದೆ ಹಾದು ಮೊಣಕಾಲ್ ತಳಗ್ ಬರ್ಲಿಕ್ಕೂ ಸಾಧ್ಯತೆ ಐತಿ ಅನ್ನುವಂಥ ಮಾತನ್ನ ನಾ ಹೇಳ್ಬೇಕಾಗೈತಿ.
ಜಗತ್ ನೋಡುದು ಹೆಂಗ್ ಸರ ಕೂದ್ಲು ಮುಂದ್ ಬಂದ್ರ?
ಹಿಂಗಂದ್ರಿ, ಕೂದ್ಲ ಮೂಗಿನ ಹೊಳ್ಳಿ ಮುಂದೆ ಆದ ಕಾಸ ಈ ಮಲ್ಕಾನ್ ತಳಗ್ ಬಂದ್ರೆ ಜಗತ್ ಹೆಂಗ್ ನೋಡುದಂತಿ? ಜಗತ್ತು ನೋಡ್ಬೇಕಾದ್ರೆ ಇಂಥ ಪ್ರಸಂಗ ಬರ್ತಿತ್ತು. ಎಡಗಲ್ಲೇ ಕೂದ್ಲ ಹಿಂದ್ ಹೋಗೋದು, ಹುಬ್ಬಿ ಕೈ ಕೊಟ್ಟು ಮಂದಿ ನೋಡುವಂತ ಪ್ರಸಂಗ ಬರ್ತಿತ್ತು. ಇವತ್ತು ಕೆಲಸರು ಬಹಳ ಮುಖ್ಯ ಕಾರಣೀಭೂತರು. ಒಂದು ವೇಳೆ ಕೆಲಸರು ಸೇರ್ಕರ್ತ ನಮ್ಮ ಕೂದ್ಲ ಕತ್ತರಿಸ್ಲಿಲ್ಲ ಅಂದ್ರೆ ನಮ್ಮ ಕೂದ್ಲು ಎಲ್ಲಿಗೆ ಬರ್ತಿದ್ದಪ್ಪ ಅಂತಂತಂದ್ರೆ ಈ ಮೂಗಿನ ಹೊಳ್ಳಿ ಮುಂದೆ ಹಾದು ನೀನು ಬಾಯಿ ಬರ್ತಿದ್ದು. ಅದಕ್ಕೆ ಕೆಲಸರು ಕಾರಣೀಭೂತರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ನಡಿಬೇಕಾಗಿದೆ. ಇವತ್ತು ಕೆಲಸನ ಬಳಸ್ಕೊಂಡು, ಒಡ್ಡರ್ನ ಬಳಸ್ಕೊಂಡು, ಸಬಗಾರನ ಬಳಸ್ಕೊಂಡು, ಕುಂಬಾರನ ಬಳಸ್ಕೊಂಡು ಮತ್ತ ನಾನು ದೊಡ್ಡವಂತೇನಲ್ಲ, ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲ. ನಮ್ಮ ಭಾರತ ದೇಶದ ಸಂವಿಧಾನ ನಮಗೇನು ಉಪದೇಶ ಕೊಟ್ಟು ಎಚ್ಚರಿಸ್ತೈತಪ್ಪ ಅಂತಂತಂದ್ರೆ, ನಾವೆಲ್ಲರೂ ಈ ದೇಶದಲ್ಲಿ ಹುಟ್ಟಿದಂತ ಮಾನವ ಕುಲಕ್ಕೆ ಸೇರಿದವರು ಭಾವೈಕ್ಯತೆಯಿಂದ ಜೀವನವನ್ನು ತೆಗಿಬೇಕನ್ನುವಂತ ಮಾತು ಹೇಳ್ತೈತೆ. ಹೌದಲ್ಲ? ಏನ್ ಹೇಳ್ತಾರೆ ಇಲ್ಲ? ಸಮಗರ್ ಮಾಡಿ ಚಪ್ಪಲ್ ತೊಟ್ಟ ಲಗ್ನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂವರು ತಂದು ಹೆಂಡರಿಗೆ ಇಟ್ಟವ್ರಿ.
ಮಾಡಿ ಚಪ್ಪಲ್ ತೊಟ್ಟ ಲಗ್ನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂವರ್ ತಂದ ಎಂಡರಿಗಿಟ್ಟೇವ್ರಿ.
ಸಮಗರ್ ಮಾಡಿ ಚಪ್ಪಲ್ ತೊಟ್ಟ ಲಗ್ನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂವರು ತಂದು ಹೆಂಡರಿಗಿಟ್ಟವ್ರಿ.
ಸಮಗರ್ ಮಾಡಿ ಚಪ್ಪಲ್ ತೊಟ್ಟ ಲಗ್ನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂವರ್ ತಂದ ಎಂಡರಿಗಿರ್ತೇವ್ರಿ.
ಮುತ್ಕರ್ ಮಾಡಿದ ಮೂವರು ತಂದ ಹೆಂಡರಿಗಿಡ್ತೇವ್ರಿ ತಮ್ಮ, ಬಳಿಗರ್ ಮಾಡಿದ ಬಳ್ಳಿ ತಂದ ಕೈಯಾಗಿಡ್ತೇವ್ರಿ.
ಮುತ್ಕರ್ ಮಾಡಿದ ಮೂವರ್ ತಂದ ಎಂಡರಿಗಿಡ್ತೇವ್ರಿ ತಮ್ಮ, ಬಳಿಗರ್ ಮಾಡಿದ ಬಳಿ ತಂದ ಕೈಯಾಗಿಡ್ತೇವ್ರಿ.
ಬಳಿಗರ್ ಮಾಡಿದ ಬಳ್ಳಿ ತಂದ ಹೆಂಡರಿಗಿಡ್ತೇವ್ರಿ ತಮ್ಮ, ಮತ್ತು ನಾವು ಎತ್ತಿನವರಂತೂ ಶೀಲ ಮಾಡೋರಿ.
ಬಳಿಗರ್ ಮಾಡಿದ ಬಳಿ ತಂದ ಕೈಯಾಗಿಡ್ತೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರಂದು ಶೀಲ ಮಾಡೇವ್ರಿ.
ಮತ್ತು ನಾವು ದೊಡ್ಡವರಂದು ಶೀಲ ಮಾಡೋರಿ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡೋರಿ.
ಮತ್ತು ನಾವು ದೊಡ್ಡವರಂತ ಶೀಲ ಮಾಡೇವ್ರಿ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ.
ಕುರುಬರ್ ಮಾನರ್ ಕಂಬಳ ತಂದ ಗದ್ದಿಗೆ ಮಾಡೇವ್ರಿ ತಮ್ಮ, ಗದ್ದಿಗೆ ಮೇಲೆ ಸಿದ್ಧಾರೂಢ ಪೂಜೆ ಮಾಡೇವ್ರಿ.
ಕುರುಬರ ಮಾನನ ಕಂಬಳ ತಂದ ಗದ್ದಿಗೆ ಮಾಡೇವ್ರಿ ತಮ್ಮ, ಗದ್ದಿಗೆ ಮೇಲ ಸಿದ್ಧಾರೂಢರ್ ಪೂಜಾ ಮಾಡೇವ್ರಿ.
ಕುರುಬರ ಮೇಲಿನ ಕಂಬಳಿ ತಂದ ಗತ್ತಿಗೆ ಮಾಡವ್ರಿ ತಮ್ಮ, ಗತ್ತಿಗೆ ಮೇಲೆ ಸಿದ್ಧಾರೂಢರ ಪೂಜಾ ಮಾಡವ್ರಿ.
ಕುರುಬರ ಮ್ಯಾಲಿನ ಕಂಬಳ ತಂದ ಗದ್ದಿಗೆ ಮಾಡೇವ್ರಿ ತಮ್ಮ, ಗದ್ದಿಗೆ ಮೇಲ ಸಿದ್ಧಾರೂಢರ್ ಪೂಜಾ ಮಾಡೇವ್ರಿ.
ಏ ಮುಲ್ಲಾ ಸಾಬನ ಕರೆದ ವ್ಯಾಟಿ ಚೂರಿ ಹಾಕೇವಿ ನೋಡಣ್ಣ.
ನೋಡ್ತಾರೆ, ಒಂದ್ ಪ್ರಶ್ನೆ ಐತಿ. ಮುಲ್ಲಾ ಸಾಹೇಬ್ ಮಂತ್ರ ಅಂದ್ರೆ ಚೂರಿ ಹಾಕದಿದ್ರ ಅದ್ರ ಆತ್ಮ ಪರಮಾತ್ಮ ತಿಳಿ.
ಹಿಂಗ ವೇದ ಬೋಧಗಳು ಹೇಳ್ತಾವ. ಮುಲ್ಲಾ ಸಾಬ ಮಂತ್ರ ಒಂದು ಚೂರಿ ಹಾಕದಿದ್ದರೆ ಒಂದು ಹನಿ ರಕ್ತ ಭೂಮಿ ಮ್ಯಾಗ ಬೀಳಕ್ಕಿಂತ ಪೂರ್ವದಲ್ಲೇ ಅದರ ಜೀವಾತ್ಮ ಪರಮಾತ್ಮನಲ್ಲಿ ಅರ್ಪಣೆ ಆಗುವುದಿಲ್ಲ ಅನ್ನೋದ್ರ ಬಗ್ಗೆ ವೇದ ಬೋಧಗಳು ಇದನ್ನು ಸಾಬೀತುಪಡಿಸ್ತಾವ. ಎಲ್ಲಾರು ಒಂದು ಕುರಿ ಆಡ.